ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಕರ್ಣ ಪರಾಕ್ರಮ ವರ್ಣನವು ಎಂಬ 5ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಕರ್ಣನು ತೋರಿಸುತ್ತಿರುವ ಪರಾಕ್ರಮ ಕಾರ್ಯಗಳನ್ನು ನೋಡಿ ಸಹಿಸಲಾರದೆ ಮಗಧ ದೇಶಾಧಿಪತಿಯಾದ ಜರಾಸಂಧನು ಅವನನ್ನು ತನ್ನೊಡನೆ ದ್ವಂದ್ವ ಯುದ್ಧಕ್ಕಾಗಿ ಕರೆದನು. ದಿವ್ಯಾಸ್ತ್ರಗಳನ್ನು ಬಲ್ಲ ಅವರಿಬ್ಬರಿಗೂ ಪ್ರಬಲ ಯುದ್ಧವು ನಡೆಯಿತು. ಇಬ್ಬರು ಅನ್ಯೋನ್ಯವಾಗಿ ವಿವಿಧ ಶಸ್ತ್ರಾಸ್ತ್ರಗಳನ್ನು ಸುರಿಸುತ್ತಿದ್ದರು. ಕೊನೆ ಕೊನೆಗೆ ಅವರಿಬ್ಬರಲ್ಲಿಯೂ ಬಾಣಗಳು ತೀರಿಹೋಗಿ ಇಬ್ಬರ ಧನುಸ್ಸು ಮುರಿದು ಅವರಿಬ್ಬರ ಖಡ್ಗಗಳು ತುಂಡಾದವು. ಆಮೇಲೆ ಇಬ್ಬರು ರಥದಿಂದ ಹಾರಿ ನೆಲದಲ್ಲಿ ನಿಂತು ಬಾಹುಯುದ್ಧಕ್ಕಾಗಿ ನಿಂತರು. ಆ ಹೋರಾಟದಲ್ಲಿ ಕರ್ಣನು ಬಾಹುಕಂಟಕವೆಂಬ ಒಂದು ಯುದ್ಧಕ್ರಮದಿಂದ ಜರೆಯಿಂದ ಜೋಡಿಸಲ್ಪಟ್ಟಿದ್ದ ಆ ಮಗಧ ರಾಜನ ದೇಹದಲ್ಲಿದ್ದ ಆ ಸಂಧಿಭಾಗವನ್ನು ಸೀಳಿದನು. ಆಗ ಜರಾಸಂಧನು ಕರ್ಣನಿಂದ ತನ್ನ ಶರೀರಕ್ಕುಂಟಾದ ವಿಕಾರವನ್ನು ನೋಡಿ ಆ ಕರ್ಣನ ಪರಾಕ್ರಮಕ್ಕೆ ಮೆಚ್ಚಿ ಅವನಲ್ಲಿ ವೈರಬುದ್ಧಿಯನ್ನು ಬಿಟ್ಟು, ಕರ್ಣ, ನಾನು ನಿನ್ನ ಕಾರ್ಯಕ್ಕೆ ಮೆಚ್ಚಿದೆನು ಎಂದು ಹೇಳಿ ಮಾಲಿನಿ ಎಂಬ ನಗರಿಯನ್ನು ಅವನಿಗೆ ಪಾರಿತೋಷಕವಾಗಿ ಕೊಟ್ಟನು. ಆ ಕರ್ಣನು ದುರ್ಯೋಧನನು ಕೊಟ್ಟ ಅಂಗದೇಶಗಳಿಗೆ ರಾಜನಾಗಿ ಅಲ್ಲಿ ಚತುರ್ವರ್ಣಗಳನ್ನು ಧರ್ಮದಿಂದ ಪರಿಪಾಲಿಸುತ್ತಿದ್ದನೆಂಬ ವೃತ್ತಾಂತವು ನಿನಗೆ ಮೊದಲೇ ತಿಳಿದಿದೆಯಷ್ಟೇ. ಓ ಯುಧಿಷ್ಠಿರ, ಹೀಗೆ ಕರ್ಣನು ಶಸ್ತ್ರಾಸ್ತ್ರ ಚಾತುರ್ಯದಿಂದ ಲೋಕಪ್ರಸಿದ್ಧನಾದುದನ್ನು ಕಂಡು ದೇವೇಂದ್ರನು ನಿಮ್ಮ ಹಿತಕ್ಕಾಗಿ ಅವನಲ್ಲಿಗೆ ಹೋಗಿ ಅವನಿಗೆ ಜನ್ಮಸಿದ್ಧವಾಗಿದ್ದ ಕವಚ ಕುಂಡಲಗಳೆರಡನ್ನು ಯಾಚಿಸಿದಾಗ ಮಹೋದರ ಸ್ವಭಾವವುಳ್ಳ ಆ ಕರ್ಣನು ಅವೆರಡನ್ನು ತನ್ನ ಮೈಯಿಂದ ಸುಲಿದು ಕೊಟ್ಟು ಬಿಟ್ಟನು. ಅವನು ದೇವತೆಗಳ ಮಾಯೆಗೆ ಮರುಳಾಗಿ ತನಗೆ ಸಹಜವಾಗಿದ್ದ ಆ ಕವಚ ಕುಂಡಲಗಳೆರಡನ್ನು ಕಿತ್ತು ಕೊಟ್ಟುದರಿಂದಲೇ ಯುದ್ಧದಲ್ಲಿ ಕೃಷ್ಣನಿಗೆ ಎದಿರಾಗಿ ಅರ್ಜುನನಿಂದ ಹತನಾದನು. ಧರ್ಮರಾಜ, ಆ ಕರ್ಣನ ಮರಣಕ್ಕೆ ಒಂದೆರಡು ಕಾರಣವಲ್ಲ. ಬ್ರಾಹ್ಮಣ ಶಾಪವೊಂದು, ಗುರುವಾದ ಪರಶುರಾಮನ ಶಾಪವೊಂದು, ಕುಂತಿಗೆ ಅವನು ಮಾಡಿದ ವಾಗ್ದಾನವೊಂದು, ಇಂದ್ರನ ಮೋಸವೊಂದು, ಇವಿಷ್ಟು ಅಲ್ಲದೆ ಅತಿರಥ ಮಹಾರಥರನ್ನು ಲೆಕ್ಕ ಮಾಡುವಾಗ ಭೀಷ್ಮನು ಆ ಕರ್ಣನಿಗೆ ಅವಮಾನವಾಗುವಂತೆ, ಉತ್ಸಾಹ ಭಂಗವಾಗುವಂತೆ ಮಾಡಿದುದು, ಶಲ್ಯನು ಯುದ್ಧ ಕಾಲದಲ್ಲಿ ಅವನಿಗೆ ಮಾಡಿದ ತೇಜೋವಧೆ, ಕೃಷ್ಣನ ನೀತಿ ತಂತ್ರಗಳು, ಇವೆಲ್ಲ ಆ ಕರ್ಣನ ಸಾವಿಗೆ ಸಹಕಾರಿಗಳಾದವು. ಅಲ್ಲದೆ ಅರ್ಜುನನು ಆಗಿನ ಯುದ್ಧದಲ್ಲಿ ಕೂಡ ಇಂದ್ರ, ರುದ್ರ, ಯಮ, ವರುಣ, ಕುಬೇರ, ಕೃಪಾ, ದ್ರೋಣರೆಂಬ ಇವರೆಲ್ಲರಿಂದ ತನಗೆ ಲಭಿಸಿದ ದಿವ್ಯಾಸ್ತ್ರ ಬಲವನ್ನೆಲ್ಲ ಉಪಯೋಗಿಸಿ ಗಾಂಡೀವವೆಂಬ ದಿವ್ಯ ಧನುಸ್ಸಿನ ಸಹಾಯದಿಂದಲೇ ಅವನನ್ನು ಕೊಂದನು. ರಾಜೇಂದ್ರ, ಸೂರ್ಯ ಸಮಾನ ತೇಜಸ್ಸುಳ್ಳ ನಿನ್ನ ಸಹೋದರನು ಅಂದರೆ ಕರ್ಣನು ತನ್ನ ಮೇಲೆ ಬಿದ್ದ ಹಲವು ಶಾಪಗಳಿಂದಲೂ ಅನೇಕ ಜನರ ವಂಚನೆಯಿಂದಲೂ ಕೊನೆಗೆ ಮರಣಕ್ಕೀಡಾದನು. ಇದಕ್ಕಾಗಿ ನೀನು ದುಃಖಿಸಬೇಕಾದುದಿಲ್ಲ ಎಂದನು. ಇದು 5ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.